timesofanpnews ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಆಕಸ್ಮಿಕ ಬೆಂಕಿಗೆ ಗುಡಿಸಲು ಭಸ್ಮ, ಬೀದಿಗೆ ಬಿದ್ದ ನಿರಾಶ್ರಿತರಿಗೆ ದಿನಸಿ ಕಿಟ್ ವಿತರಿಸಿದ ಕೊರಟಗೆರೆ ಬಿಜೆಪಿ ಮುಖಂಡರು. ತುಮಕೂರು ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಂಪುಗಾನಹಳ್ಳಿ ಗ್ರಾಮ ಹೊರವಲಯದಲ್ಲಿ ಮಟಮಟ ಮಧ್ಯಾಹ್ನ ಆಕಸ್ಮಿಕವಾಗಿ ಬಿದ್ದ ಬೆಂಕಿಯಿಂದಾಗಿ ಸುಮಾರು 10ಕ್ಕೂ ಹೆಚ್ಚು ಗುಡಿಸಲು ಸುಟ್ಟು ಭಸ್ಮವಾಗಿ ಅದರಲ್ಲಿದ್ದ ದಾಸ್ತಾನು ವಸ್ತುಗಳೆಲ್ಲವೂ ಬೂದಿಯಾಗಿ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದ ಕುಟುಂಬಸ್ಥರು ಬೀದಿಗೆ ಬೀಳುವಂತಹಾಗಿದ್ದು, ಹಿನ್ನೆಲೆಯಲ್ಲಿ ಘಟನಾ ಸ್ಥಳಕ್ಕೆ ಕೊರಟಗೆರೆ ಬಿಜೆಪಿಯ ಬಿಎಚ್ ಅನಿಲ್ ಕುಮಾರ್ ಭೇಟಿ ನೀಡಿ ಪರಿಸ್ಥಿತಿ ಪರಿಶೀಲಿಸಿ ಬೀದಿಗೆ ಬಿದ್ದ ಕುಟುಂಬಸ್ಥರಿಗೆ ದಿನಸಿ ಕಿಟ್ಗಳನ್ನು ವಿತರಿಸುವಂತೆ ತೀರ್ಮಾನಿಸಿದ ಹಿನ್ನೆಲೆಯಲ್ಲಿ ಕೊರಟಗೆರೆ ತಾಲೂಕಿನ ಬಿಜೆಪಿ ತಾಲೂಕು ಅಧ್ಯಕ್ಷ ದರ್ಶನ್ ಅವರ ನೇತೃತ್ವದಲ್ಲಿ ದಿನಸಿ ಕಿಟ್ಗಳನ್ನು ನಿರಾಶ್ರಿತರಿಗೆ ವಿತರಣೆ ಮಾಡಲಾಯಿತು. ಘಟನಾ ಸ್ಥಳಕ್ಕೆ ಬಿಎಚ್ಎನ್ಎಲ್ ಕುಮಾರ್ ಅವರು ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಬೀದಿಗೆ ಬಿದ್ದ ಜನರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಸಣ್ಣದಾಗಿ ಈ ಸಹಾಯ ಮಾಡಲಾಗಿದ್ದು, ಈ ಬಡವರ ಪರಿಸ್ಥಿತಿಯನ್ನು ನೋಡಲಾಗುತ್ತಿಲ್ಲ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ನಿವೇಶನ ಹಂಚಿಕೆ ಮಾಡುವಂತೆ ಒತ್ತಡ ಹೇರಲಾಗುವುದು ಎಂದು ತಿಳಿಸಿದ್ದಾರೆ. ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಮುಖಂಡ ಶಿವಕುಮಾರ್ ಸ್ವಾಮಿ ಅವರು ಮಾತನಾಡುತ್ತಾ, ಬೆಂಕಿ ಬಿದ್ದು ಗುಡಿಸಲು ಸುಟ್ಟು ಜನರಿಗೆ ಬೀದಿಗೆ ಬಿದ್ದಿದ್ದಾರೆ. ತಕ್ಷಣ ಅವರಿಗೆ ಊಟ ಮತ್ತು ವಸತಿ ವ್ಯವಸ್ಥೆ ಮಾಡುವುದು ಮಾನವ ಧರ್ಮ. ಹೀಗಾಗಿ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ಕೂಡಲೇ ಗೃಹ ಮಂತ್ರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿ ಇಲ್ಲಿ ನಿವೇಶನ ವಿತರಣೆಗೆ ಇರುವ ತೊಂದರೆ ನಿವಾರಿಸಿ ಬಡವರಿಗೆ ದಾರಿದೀಪವಾಗಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದರ್ಶನ್, ಅರ್ಜುನ್, ತೇಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್, ಹರೀಶ್, ಸೌಮ್ಯ ಜಗದೀಶ್ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಆಗಿದೆ. ಇದನ್ನ ನೋಡಿ ಏನ್ ಮಾಡಿದ್ದಾರೆ, ನಮ್ಮ ಕೊರಟಗೆರೆ ತಾಲೂಕು ಬಿಜೆಪಿ ಮುಖಂಡರಾದಂತಹ ಅನಿಲ್ ಕುಮಾರ್ ಅವರು ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲರಿಗೂ ಈ ಒಂದು ಪರಿಸ್ಥಿತಿ ನೋಡಿ ತುಂಬಾ ಬೇಜಾರಾಗ್ತಾ ಇದೆ. ಊರಲ್ಲಿ ಇವಾಗ ನಮ್ಮ ನಮ್ಮ ಕೆಂಪಣ್ಣವ್ರು ಹೇಳ್ತಿದ್ರು, ಎಲ್ಲಾರ್ಗು ಅಡಿಗೆ ವ್ಯವಸ್ಥೆ ಮಾಡ್ತಾ ಇದೀನಿ ಸರ್, ತುಂಬಾ ಬೇಜಾರಾಗ್ತಾ ಇದೆ ಸರ್ ನಮ್ಗೆ. ಎಲ್ಲಾ ತರ ಗ್ರಾಂಟ್ ಆದ್ರೂ ಅದನ್ನ ಹೋಲ್ಡಿಂಗ್ ಕೊಟ್ಟಿದ್ರೆ ಇದಕ್ಕೆ ಏನ್ ಮಾಡ್ಬೇಕು ಅಂತ ಪರಿಸ್ಥಿತಿ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು ಇಷ್ಟೊತ್ತನು. ತಾವುಗಳು ಈ ಒಂದು ಊರಿನಲ್ಲಿ ಮುಂಜಾಗ್ರತೆಯಾಗಿ ಮುಂದೆ ದಯಮಾಡಿ ಬುದ್ಧಿವಂತರಾಗಿ, ನಾವೇನೋ ಮತ ಹಾಕ್ತೀವಿ, ಯಾರೋ ಗೆಲ್ತಾರೆ, ಎಲ್ಲೋ ಹೋಗ್ತಾರೆ, ನಿಮ್ಮ ಕಷ್ಟನ ಸ್ಪಂದಿಸೋಂತರ್ಗೆ ದಯವಿಟ್ಟು ಮತ ಚಲಾಯಿಸಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಯ್ಕೆ ಮಾಡಿ ಕಳಿಸಿ. ನೀವು ಆ ಓಟ್ ಆಗಿದ ತಕ್ಷಣ 3 ತಿಂಗಳು, 6 ತಿಂಗಳು, 1 ವರ್ಷ, 2 ವರ್ಷ ಇಲ್ಲಿ ಯಾರು ಬರ್ಲಿಲ್ಲ ಅಂದ್ರೆ ಇಲ್ಲಿ ನಿಮ್ಗೆ ನೋಡೋರು ಯಾರು ಇರಲ್ಲ. ದಯಮಾಡಿ ನಿಮ್ಮಲ್ಲಿ ಒಗ್ಗಟ್ಟಿರ್ಲಿ. ನಿಮ್ಮೂರಲ್ಲಿ ಯಾವ್ದೇನಾಗಲಿ ಫಸ್ಟ್ ನಿಮ್ಮಲ್ಲಿ ನೀವು ಮನೆ ಮಾಡಿ, ಫಸ್ಟ್ ಮನೆ ಮಾಡಿಸಿ.
ಇಷ್ಟು ಹೇಳಿ ಇದಕ್ಕೆ ಅನಿಲ್ ಕುಮಾರ್ ಅವರು ಈ ಒಂದು ಫುಡ್ ಕಿಟ್ ನ ಕಳಿಸಿದ್ದಾರೆ. ದಯಮಾಡಿ ಏನ್ 11 ಜನ ಇದ್ದೀರಾ, ದಯವಿಟ್ಟು ಎಲ್ಲಾರು ತಗೊಳ್ಳಿ. ಜೊತೆಯಲ್ಲಿ 2,500 ರೂಪಾಯಿ ಒಂದು ಧನ ಸಹಾಯ, ಒಂದು ಸಣ್ಣ ಪುಟ್ಟ ಖರ್ಚಿಗೆ ಕೊಟ್ಟಿದ್ದಾರೆ. ಅದನ್ನ ತಾವುಗಳು ತಗೋಬೇಕಾ ತಮ್ಮಲ್ಲಿ ವಿನಂತಿ. ಒಬ್ರೊಬ್ರು ಬಂತಾಳಿ ಯಾರು ಗೊಂದಲ ಮಾಡ್ಕೋಬೇಡಿ.
ಇಲ್ಲ.